ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಮಾರ್ಗಶಿರ ಮಾಸದ ಪ್ರತಿ ಗುರುವಾರದಂದು ಕೂಡ ಲಕ್ಷ್ಮೀ ವ್ರತ ಹಾಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಈಗಾಗಲೇ ನಾನು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾರ್ಗಶಿರ ಮಾಸದ ಎರಡನೇ ಗುರುವಾರದ ಲಕ್ಷ್ಮೀ ಪೂಜೆಯು ಡಿಸೆಂಬರ್ ನಾಲ್ಕನೇ ತಾರೀಕಿನಂದು ಬರ್ತಾ ಇದೆ. ಆ ದಿನದ ಮತ್ತೊಂದು ವಿಶೇಷತೆ ಏನೆಂದರೆ ಹುಣ್ಣಿಮೆ ಕೂಡ ಆ ದಿನದಂದೇ ಬರುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಹೊಸ್ತಿಲು ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ ನಾಲ್ಕನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಐದನೇ ತಾರೀಕು ಶುಕ್ರವಾರದಂದು ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ನಮಗೆ ಹುಣ್ಣಿಮೆಯ ತಿಥಿ ಇರುವುದು ಡಿಸೆಂಬರ್ ನಾಲ್ಕು ಗುರುವಾರ. ಹಾಗಾಗಿ ಆ ದಿನದಂದೇ ನಾವು ಹೊಸ್ತಿಲು ಹುಣ್ಣಿಮೆಯ ಆಚರಣೆಯನ್ನು ಮಾಡಬೇಕು. ಜೊತೆಗೆ ಆ ದಿನದಂದು ಮಾರ್ಗಶಿರ ಮಾಸದ ಎರಡನೇ ಗುರುವಾರದ ಲಕ್ಷ್ಮೀ ಪೂಜೆ ಕೂಡ ಆ ದಿನದಂದು ಇದೆ. ಆ ದಿನ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯ ಜೊತೆಗೆ ಹೊಸ್ತಿಲು ಹುಣ್ಣಿಮೆಯ ಆಚರಣೆಯನ್ನು ಮಾಡಬೇಕು. ಹೊಸ್ತಿಲು ಹುಣ್ಣಿಮೆಯ ಆಚರಣೆ ಅಂದರೆ ಬರೀ ಲಕ್ಷ್ಮೀ ಪೂಜೆಯನ್ನು ಮಾಡುವುದೇ ಅಲ್ಲ, ಹೊಸ್ತಿಲು ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು. ಪ್ರತಿನಿತ್ಯವೂ ಕೂಡ ನಾವು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡ್ತೀವಿ. ಆದರೆ ಹೊಸ್ತಿಲು ಹುಣ್ಣಿಮೆಯ ದಿನದಂದು ವಿಶೇಷವಾಗಿ ನೈವೇದ್ಯವನ್ನು ಅರ್ಪಿಸಿ ಧೂಪ ದೀಪಗಳನ್ನು ತೋರಿಸಿ ನೀವು ಹೇಗೆ ದೇವರಿಗೆ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯಾಗಿ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಮಾರ್ಗಶಿರ ಮಾಸದ ಗುರುವಾರದಂದು ಲಕ್ಷ್ಮೀ ಪೂಜೆಯ ಜೊತೆಗೆ ಹೊಸ್ತಿಲು ಪೂಜೆಯನ್ನು ಸಹ ಯಾವ ರೀತಿಯಾಗಿ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಬೇಕು, ಪೂಜೆಗೆ ಶುಭ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಡಿಸೆಂಬರ್ ನಾಲ್ಕು ಗುರುವಾರದಂದು ಪೂಜೆಗೆ ಶುಭ ಸಮಯ ಬಂದು ಆ ದಿನ ಸಂಜೆ ಗೋಧೂಳಿ ಸಮಯದಲ್ಲೇ ಪೂಜೆಯನ್ನು ಮಾಡಿ. ಏಕೆಂದರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದು ಶುಭ, ಆದರೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಹುಣ್ಣಿಮೆಯ ತಿಥಿ ಇರೋದಿಲ್ಲ. ಹಾಗಾಗಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡುವವರು ಆ ದಿನ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಒಂದು ಐದು ಗಂಟೆಯಿಂದ ಏಳು ಗಂಟೆಯ ಒಳಗೆ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿ. ಇನ್ನು ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡುವವರು ಆ ದಿನ ಬೆಳಗ್ಗೆ ಬ್ರಹ್ಮಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸಿ ಬೆಳಗ್ಗೆ ಆರು ಗಂಟೆಯ ಒಳಗೆ ನೀವು ಲಕ್ಷ್ಮಿಗೆ ಪೂಜೆಯನ್ನು ಮಾಡಿರಿ. ಹೊಸ್ತಿಲು ಪೂಜೆಯನ್ನು ಮಾತ್ರ ಆ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಿ ಹೊಸ್ತಿಲು ಹುಣ್ಣಿಮೆಯ ಆಚರಣೆಯನ್ನು ಮಾಡಿ. ಮೊದಲನೇ ಮಾರ್ಗಶಿರ ಗುರುವಾರದಂದು ಯಾವ ರೀತಿಯಾಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿರ್ತೀರೋ ಅದೇ ರೀತಿಯಾಗಿ ಎರಡನೇ ಮಾರ್ಗಶಿರ ಗುರುವಾರದಂದು ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಉಪವಾಸ ಇರುವವರು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಉಪವಾಸವಿರಬಹುದು. ಉಪವಾಸದ ಸಮಯದಲ್ಲಿ ಏನನ್ನು ಕೂಡ ತಿನ್ನಬಾರ್ದು. ಬೇಕು ಅಂದರೆ ಹಾಲು ಮತ್ತು ಹಣ್ಣುಗಳ ಸೇವನೆಯನ್ನು ಮಿತವಾಗಿ ಮಾಡಬೇಕು. ಮೊದಲನೇ ಗುರುವಾರ ಹೇಗೆ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರೋ ಅದೇ ರೀತಿಯಾಗಿ ಒಂದು ನೈವೇದ್ಯವನ್ನು ಅರ್ಪಿಸಿ ಧೂಪ ದೀಪವನ್ನು ತೋರಿಸಿ ಬೆಳಗ್ಗೆ ಒಂದು ಬ್ರಹ್ಮ ಮುಹೂರ್ತದಲ್ಲೇ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಇನ್ನು ಸಂಜೆ ಸಮಯದಲ್ಲಿ ನಮಗೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಡಿಸೆಂಬರ್ ನಾಲ್ಕರಂದು ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದರೆ ಆ ಸಮಯದಲ್ಲೇ ಹೊಸ್ತಿಲು ಹುಣ್ಣಿಮೆಯ ಪೂಜೆಯನ್ನು ಕೂಡ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯ ಅಂತ ಇರ್ತೀವಿ, ಮಹಾಲಕ್ಷ್ಮಿ ಮನೆ ಒಳಗೆ ಬರುವಂಥ ಸಮಯ ಅಂತಲೇ ಹೇಳಲಾಗುತ್ತದೆ. ಆ ಸಮಯದಲ್ಲಿ ನೀವು ಹೊಸ್ತಿಲು ಹುಣ್ಣಿಮೆಯ ಪೂಜೆಯನ್ನು ಮಾಡಿ. ಸರಳವಾಗಿಯೇ ಮನೆಯಲ್ಲಿ ಆ ದಿನದಂದು ಹೊಸ್ತಿಲು ಪೂಜೆಯನ್ನು ಮಾಡ್ಬೋದು. ಸಂಜೆ ಮತ್ತೊಮ್ಮೆ ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿರ್ತೀರಲ್ಲ, ದೀಪವನ್ನು ಹಚ್ಚಿ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡಿ ನಂತರ ಹೊಸ್ತಿಲನ್ನು ಸ್ವಚ್ಛ ಮಾಡ್ಕೊಳ್ಳಿ. ಪ್ರತಿನಿತ್ಯವೂ ಕೂಡ ಹೊಸ್ತಿಲ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಸ್ವಚ್ಛವಾದ ಬಟ್ಟೆಯಿಂದ ಬಟ್ಟೆಯನ್ನು ಇಟ್ಕೊಂಡಿರಬೇಕು. ಆ ಬಟ್ಟೆಯಿಂದಲೇ ನಾವು ಹೊಸ್ತಿಲನ್ನು ಸ್ವಚ್ಛ ಮಾಡ್ಕೊಳ್ಬೇಕು. ಹಾಗೆಯೇ ಹೊಸ್ತಿಲಿಗೆ ಸಂಪೂರ್ಣವಾಗಿ ಅರಿಶಿಣ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿ ಒಂದು ನೀರಿನಲ್ಲಿ ಸಂಪೂರ್ಣವಾಗಿ ಹೊಸ್ತಿಲಿಗೆ ಅರಿಶಿಣ ಮತ್ತು ಶ್ರೀಗಂಧವನ್ನು ಹಚ್ಚಿ ನಂತರ ರಂಗೋಲಿಯನ್ನು ಹಾಕಬೇಕು. ಹೊಸ್ತಿಲ ಮೇಲೆ ನಾಲ್ಕು ನಾಲ್ಕು ಎಳೆಗಳು ಬರುವ ರೀತಿಯಾಗಿ ಇಪ್ಪತ್ನಾಲ್ಕು ಎಳೆಗಳ ರಂಗೋಲಿಯನ್ನು ಹಾಕಬೇಕು. ಇಪ್ಪತ್ನಾಲ್ಕು ಎಳೆಗಳು ಭಗವಂತನ ಇಪ್ಪತ್ನಾಲ್ಕು ನಾಮಗಳು ಅಂತಲೂ ಕೂಡ ಹೇಳಲಾಗುತ್ತೆ. ಕೇಶವನ ಇಪ್ಪತ್ನಾಲ್ಕು ನಾಮಗಳು ಅಂತ ಹೇಳ್ತಾರೆ. ಹಾಗಾಗಿ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ನಾಲ್ಕು ನಾಲ್ಕು ಭಾಗಗಳಾಗಿ ಮಾಡಿಕೊಂಡು ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹೊಸ್ತಿಲ ಮೇಲೆ ಹಾಕಿ, ಹಾಗೆಯೇ ಹೊಸ್ತಿಲ ಕೆಳಭಾಗದಲ್ಲೂ ಕೂಡ ನೀವು ನಿಮಗೆ ಬೇಕಾದಂತಹ ದೇವರಿಗೆ ಸಂಬಂಧಪಟ್ಟ ರಂಗೋಲಿಗಳನ್ನು ಹಾಕಿ, ಹಾಗೆಯೇ ಹೂಗಳಿಂದ ಅಲಂಕಾರವನ್ನು ಮಾಡಿ ಹೊಸ್ತಿಲ ಎಡಭಾಗದಲ್ಲಿ ಒಂದು ದೀಪ, ಹಾಗೆಯೇ ಹೊಸ್ತಿಲ ಬಲಭಾಗದಲ್ಲಿ ಒಂದು ದೀಪವನ್ನು ಹಚ್ಚಿ, ಸಾಧ್ಯವಾದಷ್ಟು ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಇಲ್ಲಾಂದರೆ ದಿನನಿತ್ಯ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಅರ್ಪಿಸಿ, ಹಾಗೆ ಹಣ್ಣುಗಳನ್ನು ಇಟ್ಟು ನೀವು ಧೂಪ ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ಹೇಗೆ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ತೀವೋ ಧೂಪ ದೀಪಗಳನ್ನು ತೋರಿಸಿ, ಅದೇ ರೀತಿಯಾಗಿ ಹೊಸ್ತಿಲು ಹುಣ್ಣಿಮೆಯ ದಿನದಂದು ಹೊಸ್ತಿಲಿಗೂ ಕೂಡ ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಕಾಯಿ ಒಡೆದು ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಹೊಸ್ತಿಲನ್ನು ಕೂಡ ಮಹಾಲಕ್ಷ್ಮಿ ಅಂತ ಹೇಳಲಾಗುತ್ತದೆ. ಹೊಸ್ತಿಲಿನ ಎಲ್ಲ ಭಾಗದಲ್ಲೂ ಮೂಲೆ ಮೂಲೆಗಳಲ್ಲೂ ಕೂಡ ದೇವಾನುದೇವತೆಗಳ ವಾಸ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿನೇ ನಾವು ಹೊಸ್ತಿಲನ್ನು ತುಳಿಯೋದಿಲ್ಲ. ಮಹಾಲಕ್ಷ್ಮಿಯ ಸಂಕೇತನೇ ಮನೆಯ ಮುಖ್ಯ ದ್ವಾರದ ಹೊಸ್ತಿಲು. ಹಾಗಾಗಿ ಹೊಸ್ತಿಲಿಗೂ ಕೂಡ ಕಟ್ಟುನಿಟ್ಟಾಗಿ ಪೂಜೆಯನ್ನು ಹೊಸ್ತಿಲು ಹುಣ್ಣಿಮೆಯ ದಿನ ಮಾಡಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.